ಅವರು ಒಂದು ಒಳ್ಳೆ ಹೆಸರನ್ನ ಪಡೆದಿದ್ದಾರೆ. ಸೊ ಈ ರೀತಿಯಾಗಿ ವೈಮನಸ್ಸು ಉಂಟಾಗತ್ತೆ ಅಂತ ಹೇಳಿದ್ರೆ ದಿನಕರ್ ಅವರು ಏನಾದರೂ ನಿಮ್ಮ ಹತ್ರ ಹಂಚ್ಕೊಂಡಿದ್ರ ಅದ್ರ ಬಗ್ಗೆ?
ಇಲ್ಲ ಮೇಡಮ್, ಯಾಕಂದರೆ ಫೋನಲ್ಲಿ ಮಾತಾಡ್ಬೋದು, ಎಲ್ಲ ಫಂಕ್ಷನಲ್ಲಿ ಸಿಗ್ಬೋದು ನಾವು ಅಷ್ಟೇ. ದಿನಕರ್ ಯಾವುದೇ ಕಾರಣಕ್ಕೂ ಈ ಥರ ಒಂದು ಬೇಸರ ಸಂಗತಿಯನ್ನು ಮತ್ತೆ ಹಂಚ್ಕೊಂಡಿಲ್ಲ. ದಿನಕರ್ ಅವರು ಬಾಡಿಗೆ ಮೇಲೆ ಇದ್ದಾರೆ ಅನ್ನೋ ವಿಷಯನೂ ನನಗೆ ಗೊತ್ತಿಲ್ಲ. ಈಗ ಅವ್ರ ತಾಯಿಯವರು ಮೈಸೂರಲ್ಲಿದ್ದಾರೆ, ಸಿದ್ಧಾರ್ಥ ಹೋಟೆಲ್, ಅದು ಗೊತ್ತು. ದಿನಕರ್ ಸರ್ ಬೆಂಗಳೂರಲ್ಲಿ ಯಾವ ಜಾಗದಲ್ಲಿದ್ದಾರೆ ಅದೇ ಗೊತ್ತಿಲ್ಲ ನನಗೆ. ಅಂದರೆ ಒಂದು ಫ್ಯಾಮಿಲಿ ಅಂದಮೇಲೆ ಸಣ್ಣ ಪುಟ್ಟ ಗಲಾಟೆ ಬರುತ್ತೆ. ಅಣ್ಣ ತಮ್ಮ ಇವತ್ತಿನ ನಾಳೆ ಒಂದಾಗೇ ಆಗ್ತಾರೆ, ತಾಯಿ ಜೊತೆ ಬೆರೆತೇ ಬೆರೀತಾರೆ ಅನ್ನೋ ನಂಬಿಕೆ ನನಗಿದೆ. ಅದಾಗಲಿ ಅದು ಆ ರೀತಿ ಒಂದು ಬೆಳವಣಿಗೆ ಆಗಲಿ ಅಂತ ನಾನು ಕಾಯ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಇನ್ನು ನೋಡ್ತಾ ಹೋಗೋದಾದ್ರೆ ದರ್ಶನ್ ಅವರು ಇವತ್ತು ಜೈಲಲ್ಲಿ ಇದ್ದಾರೆ. ಸೊ ಅವರನ್ನು ನೋಡೋದಕ್ಕೆ ಅವರ ತಾಯಿನೂ ಬರುವುದಿಲ್ಲ, vijayalakshmi ಅವರು ಬಂದಿದ್ದಾರೆ, ಬಟ್ ವಿಚಾರಣೆಗೆ ಬಂದು ಹೋಗಿದ್ದಾರೆ ಅಥವಾ ದರ್ಶನ್ ಅವ್ರನ್ನ ಭೇಟಿಯಾದ್ರೆ ಆ ವಿಚಾರ ಕೂಡ ಗೊತ್ತಿಲ್ಲ. ಸೊ ಇಷ್ಟೊಂದು ಕುಟುಂಬದಿಂದನೇ ಬೇರ್ಪಟ್ಟು ಹೊಸ ಸರ್ಕಲನ್ನು ಮಾಡ್ಕೊಂಡಿದ್ದೇ ಇದಕ್ಕೆ ಕಾರಣ ಆಯಿತು ಅಂತ ಹೇಳಿ ಅನ್ಸುತ್ತೆ ಸರ್?
ಇರ್ಬೋದು, ಯಾಕಂದರೆ ಇಷ್ಟು ಜನ ಸ್ವಂತ ತಾಯಿ, ಸ್ವಂತ ತಮ್ಮ, ಭಾವ, ಅಕ್ಕ ಎಲ್ಲ ಬೇರೆ, ಮಗನೂ ತಾಯಿ ಜೊತೆ ಇದ್ದಾರೆ. ದರ್ಶನ್ ಸರ್ ಮಗನು ವಿನೀಶ್ ಅವರು ತಾಯಿ ಜೊತೆ ಇದ್ದಾರೆ. ಎಲ್ಲ ನೋಡಿದ್ದೀವಿ, ಕೇಳಿದ್ವಿ. ಇಷ್ಟೆಲ್ಲ ಬೇರೆ ಇದ್ದಾರೆ ಅಂದರೆ ಇದಕ್ಕೆ ಕಾರಣನೇ ಏನು ಅಂತ ನಿಮಗೂ ಗೊತ್ತಿರ್ಬೋದು, ನಮಗೂ ಗೊತ್ತಿರ್ಬೋದು ಅಲ್ವ ಮೇಡಮ್? ಅಲ್ವಾ?
ಸರ್, ಅದೇ ಇನ್ನು ಅಪ್ಪು ಸರ್ ಅವರ ವಿಚಾರದಲ್ಲೂ ನೀವು ನೋಡಿರ್ಬೋದು, ಪಾರ್ವತಮ್ಮ ಅವರು ಇವರನ್ನ ಹೀರೋ ಮಾಡೋಕ್ಕೆ ಹೇಳಿದಂಥ ಸಂದರ್ಭದಲ್ಲಿ ದರ್ಶನ್ ಅವ್ರು ಏನು ಹೇಳಿದ್ರು, ಅದು ಏನು ವಿಚಾರ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಆ ವಿಚಾರ ನಮ್ಮ ಹತ್ರ ಮಾತು ಇಲ್ಲ, ಕಥೆನೂ ಇಲ್ಲ. ಯಾಕಂದರೆ ನಾನು ಗಜಾ ಸಿನಿಮಾ ಆದಮೇಲಿಂದ ನಾನು ಫಾರಿನ್ಗೆ ಹೋಗಿದ್ದೆ ಇನ್ನೊಂದು ಸಿನಿಮಾ ಶೂಟಿಂಗ್ಗೆ, ಪ್ರೀತಿಸೆ ಪ್ರೀತಿಸೆಗೆ. ಸೊ ರಾಮ್ ಸಿನಿಮಾ ಮಾಡೋಕ್ಕೆ ಇದು ಪುನೀತ್ ರಾಜ್ಕುಮಾರ್ ಸರ್ ಕಡೆಯಿಂದ ದರ್ಶನ್ ಸರ್ಗೆ ಫೋನ್ ಮಾಡಿ ಕೇಳಿದ್ದಾರೆ ಹೆಂಗೆ ಡೈರೆಕ್ಟ್ರು ಅಂತ. ಯಾಕಂದರೆ ನಾನು ಪುನೀತ್ ಅವ್ರ ಜೊತೆಗೆ ಯಾವ ಅಸಿಸ್ಟೆಂಟ್ ಆಗಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿರಲಿಲ್ಲ. ಸೊ ಅದಕ್ಕೆ ವಿಚಾರಿಸಿದ್ದಾರೆ. ಅದಕ್ಕೆ ದರ್ಶನ್ ಸರ್ ಹೇಳಿದ್ರು, ರೆಕಮೆಂಡ್ ಮಾಡಿ, ಇಲ್ಲ ತುಂಬ ಒಳ್ಳೆ ಡೈರೆಕ್ಟ್ರ್ ಮಾಡಿ ಅಂದಾಗಲೇ ನಾನು ರಾಮ್ ಸಿನಿಮಾ ನನಗೆ ಸಿಕ್ಕಿದ್ದು. ಅದಾದಮೇಲೆ ನಾನು ಹುಡುಗರು ಮಾಡಿದೆ, ಬೃಂದಾವನ ಮಾಡಿದೆ, ಪವರ್ ಮಾಡಿದೆ. ಸೊ ನಾನು ಒಂದು ಸಿನಿಮಾ ದರ್ಶನ್ ಸಾರ್ದು, ಒಂದು ಸಿನಿಮಾ ಪುನೀತ್ ಸಾರ್ದು ಮಾಡಿಕೊಂಡೇ ಬಂದೆ ಒಂದು 10 ಇಯರ್ಸು. ಸೊ ಇವರಿಬ್ಬರಲ್ಲಿ ಏನು ವೈಮನಸ್ಯ ನನಗೆ ಕಾಣಲೇ ಇಲ್ಲ. ಯಾಕಂದರೆ ಇಬ್ಬರೂ ನನ್ನ ಹತ್ರ ಆ ವಿಷಯ ಮಾತಾಡ್ತಾನೂ ಇಲ್ಲ, ಇಬ್ಬರ ಬಗ್ಗೆ ಆ ಭಾವನೆಯೂ ನಾ ಇರಲಿಲ್ಲ ಅಂತ ನಾನು ಅನ್ಕೊತೀನಿ. ಆ ಭಾವನೆಯೂ ಇರಲಿಲ್ಲ ಅವರಿಬ್ರಿಗೂ.
ಓಕೆ, ಇಬ್ಬರು ಭೇಟಿಯಾದಂಥ ಸಂದರ್ಭದಲ್ಲಿ ಚೆನ್ನಾಗಿ ಮಾತಾಡ್ತಾರೆ.
ಭಾಳ ಚೆನ್ನಾಗಿರೋ. ನಮ್ಮ ಸೆಟ್ಗೆ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಪುನೀತ್ ಸರ್ ಶೂಟಿಂಗ್ ಮಾಡ್ಬೇಕಾದ್ರೆ ದರ್ಶನ್ ಸರ್ ಬರೋರು, ದರ್ಶನ್ ಸರ್ ಸ್ಪಾಟ್ಗೆ ಪುನೀತ್ ಅವ್ರು ಬರೋರು, ಎಲ್ಲ ಚೆನ್ನಾಗೇ ಇದ್ದರು. ಬೃಂದಾವನ ಟೈಮಲ್ಲಿ ಸುದೀಪ್ ಅವರು ಬರೋರು ನಮ್ಮ ಸೆಟ್ಟಿಗೆ. ಸುದೀಪ್ ಅವರು ಚೆನ್ನಾಗಿದ್ದರು. ಅವರು ದರ್ಶನ್ ಸರ್ ತೊಡೆ ಮೇಲೆ ಕೂತ್ಕೊಂಡು ಊಟ ಮಾಡೋರು. ನನ್ನ ಪಕ್ಕದಲ್ಲೇ ನಾನು ಇದ್ದೀನಿ ನಮ್ಮ ಅಭಯಾರಣ್ಯ ಸ್ಟುಡಿಯೋದಲ್ಲಿ. ಎಲ್ಲ ಚೆನ್ನಾಗೇ ಇದ್ದರು, ಎಲ್ಲ ಚೆನ್ನಾಗಿತ್ತು, ಒಳ್ಳೆಯ ಅಟ್ಮಾಸ್ಫಿಯರ್ ಇತ್ತು, ಒಳ್ಳೆಯ ವಾತಾವರಣ ಇತ್ತು. ಆಮೇಲೆ ಆಮೇಲೆ ಏನೇನಕ್ಕೆ ಯಾವ ಕಾರಣಕ್ಕೆ ಈ ಥರ ಒಂದು ವೈಮನಸ್ಯ ಸೃಷ್ಟಿಯಾಗಿದೆ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ನನಗೆ.
ಓಕೆ ಸರ್, ಇನ್ನು ಸುದೀಪ್ ಅವರು ಕೂಡ ಸೆಟ್ಟಿಗೆ ಬರ್ತಾ ಇದ್ರು. ಸೊ ವಿಷ್ಣುವರ್ಧನ್ ಸರ್ ಮತ್ತು ಅಂಬರೀಷ್ ಸರ್ ನಂತರದಲ್ಲಿ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನು, ಅಂದರೆ ಗೆಳೆಯರಾಗಿ ಗುರುತಿಸ್ಕೊಂಡಿದ್ದು ಅಂದರೆ ಅದು ಸುದೀಪ್ ಮತ್ತು ದರ್ಶನ್ ಸರ್. ಸೊ ಅವರ ಮಧ್ಯೆ ಕೂಡ ಭಿನ್ನಾಭಿಪ್ರಾಯಗಳು ಬಂತು. ಮೊನ್ನೆ ಸುದೀಪ್ ಅವರು ಕೂಡ ಒಂದು ರಿಯಾಕ್ಷನನ್ನು ಕೊಟ್ಟರು, ಡಾಕ್ಟರ್ ಹತ್ರ ಹೋಗುವಾಗ ಏನೂ ಆಗದೇ ಇರಲಿ ಅಂತ ಹೇಳಿ ಕೇಳ್ಕೊಂಡು ಹೋಗ್ತೀವಿ, ಸೊ ನೆಕ್ಸ್ಟ್ ನೋಡ್ಬೇಕು ಅದೇನಾಗಿದೆ ಅಂತ. ಬಟ್ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಎಲ್ಲ ವರದಿಗಳು ಕೂಡ ನಮ್ಮ ಕಣ್ಮುಂದೆ ಬರ್ತಾ ಇದೆ, ನಾವು ನೋಡ್ಕೊಂಡು ತಿಳ್ಕೊಳ್ತಾ ಇದ್ದೀವಿ ಅಂತ. ಸುದೀಪ್ ಸರ್ ಅವರು ಈ ಪ್ರಕರಣದಲ್ಲಿ ಅವರ ರಿಯಾಕ್ಷನ್ ನೋಡಿ ಏನ್ ಅನ್ಸ್ತು ಸರ್ ನಿಮ್ಗೆ?
ಅವರು ಏನು ವಿಚಾರ ಬಹಿರಂಗ ಆಗಿದೆ ಇವತ್ತು, ಆ ವಿಚಾರ ಬಗ್ಗೆನೇ ಕರೆಕ್ಟಾಗಿ ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ನೀವು ಹೇಳ್ದಂಗೆ ಅಂಬರೀಷ್ ಸಾರು, ವಿಷ್ಣುವರ್ಧನ್ ಸರ್ ಆದಮೇಲೆ ದರ್ಶನ್ ಸಾರು, ಸುದೀಪ್ ಸಾರು ಆ ಹೆಸ್ರನ್ನ ತೊಗೊಂಡಿದ್ರು. ಆಫ್ಟರ್ ವಿಷ್ಣುವರ್ಧನ್ ಅಂಬರೀಷ್ ಅಣ್ಣ ಜಾಗನ ಇವರಿಬ್ಬರು ಭರ್ತಿ ಮಾಡಿದರು ಅಂತ ಎಲ್ಲರೂ ಅಭಿಮಾನಿಗಳಲ್ಲೂ ನಮ್ಮ ಮನಸ್ಸಲ್ಲೂ ಚೆನ್ನಾಗಿತ್ತು. ಆಮೇಲೆ ಈ ರೀತಿ ಒಂದು ಏನೋ ಗೊತ್ತಿಲ್ಲ ಅದೇನು ನಡೆದಿದೆಯೋ ಅವರಲ್ಲಿ, ಸ್ವಲ್ಪ ದೂರ ದೂರ ಆಗಿದ್ದಾರೆ. ನಾಳೆ ಒಂದಾಗದೆ ಹಾಗೆ ಆಗ್ತಾರೆ, ಹಾಗೆ ಆಗ್ತಾರೆ, ಇಲ್ಲ ಅಂತಲ್ಲ. ಒಟ್ಟಿಗೆ ಸಿನಿಮಾನೂ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಅಂದರೆ ಸುದೀಪ್ ಅವರು ಹೇಳಿರೋ ಪ್ರಕಾರದಲ್ಲಿ ಇವತ್ತೇನು ನಡೀತಾ ಇದೆ ಆ ಘಟನೆ ಆಧಾರವಾಗಿ ಹೇಳಿದ್ದಾರೆ, ಬೇರೆ ಏನೋ ಅವ್ರು ಹೊಸ್ದಾಗಿ ಏನು ಹೇಳಿಲ್ಲ. ಈಗ ನಮ್ಮನ್ನು ಕೇಳೋ ನಾವು ಅದೇ ಹೇಳ್ತೀವಿ. ಈಗ ಪೊಲೀಸವ್ರು, ನಮ್ಮ ಕರ್ನಾಟಕ ಪೊಲೀಸವ್ರು ತನಿಖೆ ಮಾಡಿದ್ದಾರೆ, ಅಪರಾಧಿ ಅಂತ ಅವ್ರನ್ನ ತೊಗೊಂಡೋಗಿ ಕೋರ್ಟ್ ಮೆಟ್ಲು ಹತ್ಸಿದ್ದಾರೆ. ಕೋರ್ಟಲ್ಲಿ ಈಗ ತೊಗೊಂಡೋಗಿ ಜೈಲಲ್ಲಿ ಇಟ್ಟಿದ್ದಾರೆ. ಈಗ ಕೋರ್ಟ್ ಏನು ಶಿಕ್ಷೆ ಕೊಡುತ್ತೆ ನಾವು ಕಾಯ್ತಾ ಇದ್ದೀವಿ. ಉಪ್ಪು ತಿಂದು ನೀರು ಕುಡಿಲೇಬೇಕು, ತಪ್ಪು ಮಾಡೋ ಶಿಕ್ಷೆ ಅನುಭವಿಸಲೇಬೇಕು. ಇವತ್ತು ನಾವು ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಬೋದು, ಮೇಲ್ಗಡೆ ಒಬ್ಬ ಭಗವಂತ ಇರ್ತಾನೆ, ಆ ದೇವ್ರ ಕೈಯಿಂದ ಯಾರೂ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ.
ಓಕೆ ಸರ್, ಇನ್ನು ದರ್ಶನ್ ಅವರು ಒಂದು ಬಾರಿ ಏನು 2011ರಲ್ಲಿ ಜೈಲಿಗೆ ಹೋಗಿ ಬರ್ತಾರೆ. ತದನಂತರದಲ್ಲಿ ಇದೀಗ pavitra gowda ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸರ್, ಈ ಟೈಮ್, ಈ ಸಿನಿಮಾ ಟೈಮಲ್ಲಿ ನೀವು ಎಲ್ಲಾದರೂ ಈ ನಟಿಯರ ಜೊತೆ ಆ್ಯಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ದರ್ಶನ್ ಅವರ ಹೆಸರು ಸಾಕಷ್ಟು ಕೇಳಿ ಬಂದಿದೆ. ಸೊ ಎಲ್ಲೋ ಒಂದು ಕಡೆ ಹೆಂಡತಿಯನ್ನು ಬಿಟ್ಟು ಬೇರೆಯವರನ್ನೇ ಹೆಚ್ಚು ಪ್ರೀತಿ ಮಾಡಿಬಿಟ್ರ ದರ್ಶನ್ ಅವರು, ಇದೇ ಅವ್ರಿಗೆ ಮುಳುವಾಯ್ತಾ ಅನ್ನುವಂಥದ್ದು, ಇದಕ್ಕೇನು ಹೇಳ್ತೀರಿ ಸರ್?
ನಾನು ಕಂಡಂಗೆ ನಮ್ಮ ಶೂಟಿಂಗ್ ಸ್ಪಾಟಲ್ಲಿ ಯಾವೊಬ್ಬ ಹೆಣ್ಮಗಳನ್ನೂ ಅವ್ರು ಮಾತಾಡಿಸ್ತಾ ಇರಲಿಲ್ಲ. ಬೆಳಿಗ್ಗೆ ಬಂದರೆ ಗುಡ್ ಮಾರ್ನಿಂಗ್ ಹೇಳೋರು ಎಲ್ಲರೂ, ಇವರು ಗುಡ್ ಮಾರ್ನಿಂಗ್ ಅಂತ ನಾವೇನು ಶಾರ್ಟ್ ಇಡ್ತೀವಿ ಆ್ಯಕ್ಟ್ ಮಾಡೋ ಕೂತ್ಕೊಂಬಿಡೋರು. ಅವ್ರ ಸ್ಟಾಫು ಇಲ್ಲ ನಮ್ಮ ಲೈಟ್ ಬಾಯ್ಸು ಇಲ್ಲ ನಮ್ಮ ಯೂನಿಟ್ ಅವರು ಇಲ್ಲ ಪ್ರೊಡಕ್ಷನ್ ಅವರು, ಅವ್ರ ಜೊತೆಲ್ಲ ಲವಲವಿಕೆ ಜಾಲಿ ಮಾಡಿಕೊಂಡು ತಮಾಷೆ ಮಾಡ್ಕೊಂಡು ಅವ್ರಿಗೆ ರೇಗಿಸ್ಕೊಂಡು ಸಾಯಂಕಾಲ ಹೋಗ್ಬೇಕಾದ್ರೆ ಅವರೆಲ್ಲ ಕಾಸುಗಳು ಕೊಟ್ಕೊಂಡು ಊಟ ತಿಂಡಿ ಕೊಡಿಸ್ಕೊಂಡು ಅವ್ರಿಗೇನು ಬೇಕು ಬೇಡ ಎಲ್ಲ ನೋಡಿಕೊಂಡು ನಾನು ನೋಡಿರಂಗೆ ಅದೆಲ್ಲ ಮಾಡಿ ನಗ್ನಗ್ತಾ ಬೆಳಗ್ಗೆಯಿಂದ ಏನು ತಮಾಷೆ ಮಾಡಿದ್ರು ಸಾಯಂಕಾಲ ಅವ್ರಿಗೆ ಅಷ್ಟೇ ತೃಪ್ತಿ ಮಾಡಿಬಿಟ್ಟು ಹೋಗೋರು.
ಅವ್ರ ಜೊತೆ ಎಲ್ಲ ಹೇಗಿರ್ತಿದ್ರು?
ಊಟ ಮಾಡ್ಬೇಕಾದ್ರೆ ಇವ್ರೇನು ಊಟ ತಿಂತಾರೆ ಅದನ್ನೇ ಕೊಡ್ಸೋರು ಅವ್ರಿಗೆಲ್ಲ. ನಾನೇ ನೋಡಿ ನನ್ನ ಪಕ್ಕದಲ್ಲೇ ಈಗ ದರ್ಶನ್ ಸರ್ ಊಟ ಒಬ್ಬರೇ ಮಾಡ್ತಾಯಿರಲಿಲ್ಲ, ನನಗೂ ಗೊತ್ತು. ಕ್ಯಾರವನ್ ಅವಾಗ ಬಂದಿತ್ತು, ಕ್ಯಾರವನ್ ಗಜಾ ಟೈಮಲ್ಲೇ ಬಂದಿತ್ತು, ಕ್ಯಾರವನ್ ಹತ್ತಾ ಇರಲಿಲ್ಲ ಅವರು. ಬಂದವನ ಟೈಮಲ್ಲಿ ಕ್ಯಾರವನ್ ಯೂಸ್ ಮಾಡೋರಿಲ್ಲ ಅಂತಲ್ಲ. ಆವಾಗ ಕ್ಯಾರವನಿಂದ ಕೆಳಗಿಳಿದು ನಮ್ಮ ಜೊತೆಲೆ ಕೂತ್ಕೊಂಡು ಊಟ ಮಾಡೋರು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ ಸುಮಾರು ಸತಿ ನಮ್ಮ ಸೆಟ್ಟಲ್ಲಿ ನಡೆದಿದೆ. ಬಟ್ ಬೇರೆ ಸಿನಿಮಾ ಶೂಟಿಂಗಲ್ಲಿ ಏನಾಗಿದೆ ಅಂತ ನಾನಲ್ಲಿಲ್ಲ, ನನಗೆ ಗೊತ್ತಿಲ್ಲ. ಅದು ಇಲ್ದಿದ್ದೆಲ್ಲ ಏನೇನೋ ಅಪಪ್ರಚಾರಗಳು ಹುಟ್ಸ್ಕೊಂಡು ಹೇಳೋದು ಸಹಜನೇ. ಬಟ್ ಆ ರೀತಿ ನಾನು ನೋಡಿದರೆ ಹೇಳ್ಬೋದು, ನಾನು ನೋಡಿಲ್ಲ. ನಮ್ಮ ಶೂಟಿಂಗ್ ಸ್ಪಾಟಲ್ಲಿ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿದಾಗೆಲ್ಲ ಆಗಲಿ, ನಾನು ಡೈರೆಕ್ಷನ್ ಮಾಡಿದಾಗಲಿ, ನಮ್ಮ ಜೊತೆಗೆ ಎಲ್ಲರ ಜೊತೆಗೆ ಊಟ ಮಾಡೋರು, ಎಲ್ಲರ ಜೊತೆ ಏನು ಬೇಕೋ ಸಮಾನವಾಗಿ ಹಂಚ್ಕೊಂಡು ತಿನ್ನೋರು.
ಹ್ಮ್.
ಓಕೆ ಸರ್, ಇನ್ನು pavitra gowda ಅವರ ವಿಚಾರಕ್ಕೆ ಬರೋದಾದ್ರೆ ಯಾವತ್ತಾದರೂ ನೀವು ಅವರನ್ನು ಭೇಟಿಯಾಗಿದ್ದೀರಾ ಅಥವಾ ಮಾತಾಡ್ಸಿದ್ದೀರಾ? ಈಗ ಸಿನಿಮಾ ರಂಗದಲ್ಲೇ ಇರೋದ್ರಿಂದ ಸೊ ಎಲ್ಲಾದರೂ ಒಟ್ಟಿಗೆ ಭೇಟಿಯಾಗಿರೋದು ಅಥವಾ pavitra gowda ಅವ್ರ ಬಗ್ಗೆ ಏನಾದರೂ ಗೊತ್ತಿತ್ತಾ ಸರ್ ನಿಮಗೆ?
ಖಂಡಿತ ಗೊತ್ತಿಲ್ಲ ಮೇಡಮ್. ನಾನು pavitra gowda ಅವ್ರನ್ನ ನೋಡ್ತಾ ಇರೋದು ಫಸ್ಟ್ ಟೈಮ್ ಟಿವಿಲೇ. ಈಗ ವಿಚಾರಕ್ಕೆ ಬಂದಾಗ ಮುಂಚೆ ಒಂದು 2-3 ಸತಿ ನೋಡಿದ್ದೆ, ಈ ಥರ ಬರ್ತಾಯಿದೆ ಅದೇನೋ ವಾಟ್ಸಪ್ಪು ಸ್ಟೇಟಸ್ಸು ಟ್ವಿಟ್ಟರ್ ಅಂತ ನನಗೆ ಗೊತ್ತಿಲ್ಲ. ಈ ಟ್ವಿಟ್ಟರ್ ಗಿಟ್ಟರೆಲ್ಲ ನಾನು ಯೂಸೇ ಮಾಡಲ್ಲ ಬಿಡಿ, ವಾಟ್ಸಪ್ಪನ್ನು ನೋಡ್ತೀನಿ. ಆವಾಗ ನೋಡಿದ್ದು pavitra gowda ಅವ್ರನ್ನ. ನಾನು ಡೈರೆಕ್ಟಾಗಿ ಭೇಟಿನೂ ಆಗಿಲ್ಲ, ಅವ್ರ ಜೊತೆ ಮಾತು ಆಡಿಲ್ಲ. ಈ ಹಗರಣದಲ್ಲಿ ಮತ್ತೆ ಜಾಸ್ತಿ ನೋಡ್ತಾ ಇದ್ದೀನಿ ಅಷ್ಟೇ ಅವ್ರನ್ನ.
ಓಕೆ ಸರ್, ಇನ್ನು ದರ್ಶನ್ ಅವರು ನಿಮ್ಮನ್ನ ಈ ಪ್ರಕರಣಕ್ಕೂ ಮುಂಚೆ ಯಾವಾಗ ಭೇಟಿಯಾಗಿದ್ರು, ಏನು ಮಾತುಕತೆ ನಡೆದಿತ್ತು ನಿಮ್ಮಿಬ್ಬರ ಮಧ್ಯೆ ಅಂತ?
ನಾನು ದರ್ಶನ್ ಸರ್ನ ಈ ಪ್ರಕರಣಕ್ಕೆ ಮುಂಚೆ ಭೇಟಿಯಾಗಿದ್ದು ಅಂದ್ರೇ ಕ್ರಾಂತಿ ಶೂಟಿಂಗ್ ಸ್ಪಾಟಲ್ಲೇ. ಆವಾಗ ನಾವು ಜನರಲಾಗಿ ಮಾತಾಡಿದ್ದು, ನಾನು ನಮ್ಮ ನಿರ್ಮಾಪಕರು, ಮೆಜೆಸ್ಟಿಕ್ ನಿರ್ಮಾಪಕರು ರಾಮಮೂರ್ತಿ ಸರೆಲ್ಲ ಹೋಗಿದ್ವಿ. ಅವರು ಕ್ಯಾರವನ್ನಲ್ಲಿ 2-3 ದಿನ ಹೋಗಿ ಭೇಟಿಯಾಗಿ ಮೆಜೆಸ್ಟಿಕ್ ಫಂಕ್ಷನ್ ಮಾಡೋದಕ್ಕೆಲ್ಲ ಮಾತುಕತೆ ನಡೀತಾ ಇತ್ತು. ಅವ್ರ ಜೊತೆನೇ ಊಟ ಮಾಡಿಕೊಂಡು ನಮ್ಮ ಹತ್ರ ಜಾಲಿಯಾಗಿ ನನ್ನ ಬಿಗಿನಿಂಗ್ ಡೇಸಿಂದ ಯಾವ ರೀತಿ ಕರೀತಾ ಇದ್ದಾರೋ ಇವತ್ತವರೆಗೂ ಅದೇ ರೀತಿ ಕರೀತಾರೆ, ಅದೇ ಮರ್ಯಾದೆ ಕೊಡ್ತಾ ಇದ್ದಾರೆ. ನಾನು ಸುಳ್ಳು ಹೇಳಿ ನನಗೇನು ಪ್ರಯೋಜನ ಇಲ್ಲ. ನಾನು ಇನ್ನೊಬ್ಬರ ಮೇಲೆ ಸುಳ್ಳು ಹೇಳಿ ನನಗೇನು ಕಿರೀಟ ಬರಬೇಕಾಗಿಲ್ಲ. ಯಾಕಂದರೆ ನಾನು ನನ್ನ ಹತ್ರ ಅವ್ರು ನಡ್ಕೊಂಡಿರೋ ರೀತಿ ನಾನು ಹೇಳೋಕ್ಕೆ ಸಾಧ್ಯ ಇದೆ. ಬೇರೆಯವ್ರ ಹತ್ರ ಅವ್ರು ಹೆಂಗೆ ಏನು ನಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಮೇಡಮ್.